ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆಗಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಹವನವನ್ನು ಮಾಡ್ತಕ್ಕಂಥದ್ದು, ಯಾಗವನ್ನು ಮಾಡ್ತಕ್ಕಂಥದ್ದು, ಅಥವಾ ಯಾವುದೇ ಹೋಮ ಮಾಡಿಸ್ತಕ್ಕಂಥದ್ದು, ಅಥವಾ ದುಷ್ಟಶಕ್ತಿ ನಿಗ್ರಹಕ್ಕೆ ಯಾವುದೇ ಅಗ್ನಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥ, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಹವನ ಅಂತ ಕರಿತೇವೆ. ಅಂತಹ ಕಾರ್ಯಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಚ್ಯುತಿ ಉಂಟಾದರೆ ಆ ಒಂದು ಶುಭ ಕಾರ್ಯದ ಫಲ ಈ ಪಿಶಾಚಿಗಳೇನಿರ್ತವೆ, ನೆಗೆಟಿವಿಟಿ ಏನಿರ್ತಾವೆ, ಅವು ಪಡ್ಕೊಬಿಡ್ತವೆ. ಅದರಿಂದಾಗಿ ಯಾರ ಮನೆಯಲ್ಲಿ ಪೂಜೆ ಆಗುತ್ತೆ ಅಥವಾ ಯಾವುದೋ ಒಂದು ಉಪವಾಸ ವ್ರತಗಳಾಗುತ್ತೆ ಅಥವಾ ಕತೆಗಳನ್ನು ಹೇಳ್ತಕ್ಕಂಥದ್ದು, ನವಗ್ರಹ ಪೂಜೆಗಳು, ನವಗ್ರಹ ಶಾಂತಿ, ಹಾಗೆಯೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ಅನ್ಯ ದೈವಿಕ ಪೂಜೆ ಕೈಂಕರ್ಯಗಳಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಹೊರ್ಗಡೆಗಾಗುವಂತೆ ಮಾಡ್ತಕ್ಕಂಥದ್ದು, ಇನ್ನೂ ಡೇಟ್ ಇರ್ತವೆ, ಅದಕ್ಕೆ ಮುಂಚೆ ಹೆಣ್ಮಕ್ಳು ಹೊರ್ಗಡೆಗಾಗುವಂತೆ ಮಾಡ್ತಕ್ಕಂಥದ್ದು, ಅಥವಾ ಗಂಡ್ಮಕ್ಳು ಎಲ್ಲರೂ ಕುಡ್ಕೊಂಡು ಮಾಡ್ಕೊಂಡು ತಿರ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಬಂದು ಅಶುದ್ಧ ಮಾಡ್ಕೊಂಡು ಬರೋದು, ತಾಂತ್ರಿಕ ಕ್ರಿಯೆ, ಅದು ಯಾರೋ ಸವಾಗಿದ್ರೆ ಅಲ್ಲಿಗೆ ಹೋಗೋದು, ಏನಾದರೂ ಒಂದು ಅಶುದ್ಧವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಯಾವುದೊಂದು ಪ್ರಾಣಿ ಪಕ್ಷಿ ಇತ್ಯಾದಿ ಸಾಯುವಂತೆ ಮಾಡ್ತಕ್ಕಂಥದ್ದು. ಈ ಥರ ಸೂತಕದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಮನುಷ್ಯರಿಗೆ ಗೊತ್ತೇ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರು ಮಾಡ್ತಕ್ಕಂಥ ಪೂಜೆ ಹೋಮ ಇತ್ಯಾದಿ ಏನಿರ್ತವೆ ಅದ್ರ ಫಲವನ್ನು ಈ ಪಿಶಾಚಿಗಳು ಪಡ್ಕೊ ಬಿಡ್ತಕ್ಕಂಥ ಕಾರ್ಯ ಇದೆ. ಆದರೆ ಈ ವಿಡಿಯೋದಲ್ಲಿ ವಿಚಾರ ಏನಂದರೆ, ಮನುಷ್ಯನಲ್ಲಿ ಇರ್ತಕ್ಕಂತಹ, ಅಂದರೆ ಜೀವದಲ್ಲಿ ಇರ್ತಕ್ಕಂಥ ಪ್ರಾಬಲ್ಯ ಶಕ್ತಿ ಏನಿದೆ, ಆ ಶಕ್ತಿಯನ್ನು ಹೀರ್ಕೊಳ್ತಕ್ಕಂತಹ ಈ ನೆಗೆಟಿವಿಟಿ ಎಂಬತಕ್ಕಂಥದ್ದೇನಿದೆ, ಒಂದು ರೀತಿಯಾಗಿ ಅವರ ಜೀವಶಕ್ತಿಯನ್ನು ಹೀರುವಂತಹ ದುಷ್ಟಶಕ್ತಿಗಳು ಯಾವ್ಯಾವ ಮನುಷ್ಯರಲ್ಲಿ ನಾವು ಕಾಣ್ತೇವೆ. ಇದು ವಿಶೇಷವಾಗಿ ಅವು ಆತ್ಮಗಳೇ ಆದರೆ ಅವು ಹೊರಗಡೆ ಇದ್ದು ಹೀರ್ಕೊಳ್ತಕ್ಕಂಥದ್ದು ಕೂಡ ಇದೆ, ಇಲ್ಲ ಅಂತಿಲ್ಲ. ಅವುಗಳು ದೃಷ್ಟಿ ಮೂಲಕ, ನಾನು ಯಾವುದೋ ವಿಡಿಯೋದಲ್ಲಿ ಹೇಳಿದ್ದೇನೆ, ಈಗ TV ಒಳಗಡೆ ಕೂತ್ಕೊಂಡು ಯಾರು ಮನೆಯಲ್ಲಿ ಇರ್ತಾರೆ ಅವರು TV ನೋಡ್ದಂಗೆ ಏನಿರೋದಿಲ್ಲ, ಟಿವಿಯನ್ನು ಹೀಗೆ ದಿಟ್ಟಿಸಿ ನೋಡ್ತಾ ಇರ್ತಾರೆ. ಹಿಪ್ನೋಟೈಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ನಿಖರವಾಗಿ ನೋಡ್ತಾ ಇರ್ತಾರೆ ಅವರನ್ನೇ ಈ ವಿಷಯಗಳನ್ನು ಹೇಳಿ ಅದಕ್ಕೆ ಅನುಕರಣೆಯನ್ನು ಮಾಡಿದ್ರೆ ಅವರನ್ನು ಹಿಪ್ನೋಟೈಸ್ ಮಾಡಲಿಕ್ಕಾಗೋದು. ಹಾಗೇ ಇಲ್ಲಿ ಲ್ಯಾಪ್ಟಾಪ್ ಬಳಸೋದಾಗಿರ್ಬೋದು, ಫೋನ್ ಬಳಸೋದಾಗಿರ್ಬೋದು, TV ಯಾರು ಬಳಸ್ತವ್ರೆ ಅವರಾಗಿರ್ಬೋದು, ನೇರವಾಗಿ ಅದನ್ನೇ ನೋಡುವ ಕಾರಣದಿಂದ ಅಂಥ ಇನ್ಸ್ಟ್ರೂಮೆಂಟ್ಗಳಲ್ಲಿದ್ದು ಹೆಚ್ಚು ಆ ಜೀವದ ಶಕ್ತಿಯನ್ನು ಹೀರ್ಕೋತವೆ. ಅದರಿಂದಾಗಿ ಕಣ್ಣುಗಳು ನೋವು ಬರೋದು, ಕಣ್ಣುಗಳಲ್ಲಿ ಬಾಧೆ ಆಗೋದು, ಸುಸ್ತಾಗೋದು, ಅವ್ರಿಗೆ ಕಾರ್ಯನೇ ಮಾಡಿರೋದಿಲ್ಲ, ಕೆಲಸನೇ ಮಾಡಿರೋದಿಲ್ಲ, ಆದರೆ ಫೋನ್ ನೋಡಿದ್ರೂ ಸುಸ್ತು, ವೀಕ್ನೆಸ್ಸು, ತಲೆನೋವು, ಅಥವಾ ಅವರಿಗೆ ಆಯಾಸ, ಅಥವಾ ಅತಿಯಾದಂಥ ನಿದ್ರೆ ಬರೋದು. TV ನೋಡಿದ್ರೂ ಅಷ್ಟೇ, ಲ್ಯಾಪ್ಟಾಪಲ್ಲಿ ಕಾರ್ಯ ಮಾಡಿದ್ರೂ ಅಷ್ಟೇ, ಫೋನಲ್ಲಿ ಕಾರ್ಯ ಮಾಡಿದ್ರೂ ಅಷ್ಟೇ. ಏಕೆಂದರೆ ನೆಗೆಟಿವಿಟಿ ಎನರ್ಜಿ ಅದರಲ್ಲಿ ಇರ್ತಾವೆ, ಅವು ಆ ಮನುಷ್ಯನ ಜೀವದ ಎನರ್ಜಿಯನ್ನು ಸಕ್ ಮಾಡ್ಕೋತಾವೆ. ಇದು ಕೂಡ ಎಲ್ಲ ಘಟನೆ ನಡೆಯುತ್ತೆ.
ಆದರೆ ಈ ವಿಡಿಯೋದಲ್ಲಿನ ವಿಚಾರ ಏನಂದರೆ, ಯಾವ ಮನುಷ್ಯರಲ್ಲಿ ಈ ರೀತಿಯಾಗಿ ಊರ್ಜೆಯನ್ನು ಹೀರ್ಕೊಳ್ತಕ್ಕಂತಹ ಎನರ್ಜಿಗಳಿರ್ತವೆ, ನೆಗೆಟಿವ್ ಎನರ್ಜಿಗಳಿರ್ತವೆ, ಅದು ಏನೇನು ಕಾರ್ಯ ಮಾಡ್ತವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ತಮ್ಮನ್ನು ತಾವು ಹೇಗೆ ರಕ್ಷಣೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ಅಪ್ಲೋಡ್ ಮಾಡಿದ ತಕ್ಷಣ ತಕ್ಷಣ ಸಿಗ್ತವೆ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು ಸಿವಿಲ್ ಕ್ರಿಮಿನಲ್ ಆಗಿರ್ಬೋದು, ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಅಂಗಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಜ್ಯೋತಿಷ್ಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರ, ಸಂಖ್ಯಾಶಾಸ್ತ್ರ ಅಂತ ನಾವು ಕರಿತೇವೆ, ಆ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ ಇತ್ಯಾದಿ ತಾಂತ್ರಿಕ ಸಮಸ್ಯೆಗಳಿದ್ದರೆ ಅಂತ ಸಮಸ್ಯೆಗೆ, ಆತ್ಮ ಸಮಸ್ಯೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ. ದೇಹದಲ್ಲಿ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು ಎರಡು ರೀತಿಯಾಗಿ ಆಯಿಲ್ ಸಿಗುತ್ತೆ, ಆ ಆಯಿಲನ್ನು ಹಚ್ಚಿ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಮನೆಯಲ್ಲಿ ಆ ಥರದ ಸಮಸ್ಯೆ ಇದ್ದರೆ ಮನೆಗೆ ಕೂಡ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರನ್ನು ಹಾಕೊಳ್ಳೋದ್ರಿಂದ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆಯೇ ಹಣಕಾಸು ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ನೀವು ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕಿ ಆ ಒಂದು ಸಮಸ್ಯೆಗಳು ದೂರ ಆಗಿ ಹಣಕಾಸಿನ ಅನುಕೂಲ ವ್ಯವಹಾರಗಳು ಕೈಗೂಡ್ತಕ್ಕಂಥದ್ದಾಗುತ್ತೆ. ನಿರಂತರ ಬಳಸ್ತಕ್ಕಂಥದ್ದು ಇಲ್ಲಿ ಅವಶ್ಯಕ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವ ಎನರ್ಜಿಗಳಿರ್ತವೆ ಅವು ನಿಮಗೆ ವಿಶೇಷವಾಗಿ ನೀವು ಮನೆಯಲ್ಲಿದ್ದರೂ ಕೂಡ ನಿಮಗೆ ಸುಸ್ತಾಗ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆಯ ಹೊರ ಆವರಣಗಳಲ್ಲಿದ್ದರೂ ಕೂಡ ಸುಸ್ತಾಗ್ತಕ್ಕಂಥದ್ದು, ಅಥವಾ ನಿಮ್ಮ ಜಮೀನಾಗಿರ್ಬೋದು, ಅಥವಾ ನಿಮಗೆ ಸಂಬಂಧಪಟ್ಟಂತೆ ಹೂವಿನ ಗಿಡ ತೋಟಗಳಾಗಿರ್ಬೋದು, ಒಂದು ಪಾರ್ಕ್ ಅಂತ ನೀವು ಮಾಡ್ಕೊಂಡಿರ್ತೀರೋ, ಅಥವಾ ಏನೋ ಒಂದು ನಿಮಗೆ ವ್ಯವಸ್ಥೆ ಇರುತ್ತೆ, ಅಲ್ಲಿಗೆ ನೀವು ಪ್ರತಿದಿನ ಹೋಗ್ಬಾರ್ದು. ಅದು ನಿಮ್ಮ ತಾಣಗಳಾಗಿರುತ್ತೆ, ಬೇರೆ ಅನ್ಯ ಜನರ ಪ್ರವೇಶ ಇರೋದಿಲ್ಲ. ಅಂಥ ಜಾಗಗಳಿಗೂ ಹೋದರೂ ಕೂಡ ನಿಮಗೆ ಒಂದು ರೀತಿಯಾಗಿ ಸುಸ್ತು ಆಲಸ್ಯ ಆಗುತ್ತೆ. ಆ ಸಂದರ್ಭದಲ್ಲಿ ಬೇರೆ ಯಾರೋ ಮನುಷ್ಯರು ಮಾತಾಡಿರ್ಬೋದು, ಆ ಜಾಗಗಳಿಗೆ ಬಂದು ಹೋಗಿರ್ಬೋದು. ಈ ಥರ ಸಂದರ್ಭ ಆದರೂ ಕೂಡ ಮನುಷ್ಯನಿಗೆ ಸುಸ್ತಾಗೋದು, ಕೆಲಸ ಕಾರ್ಯಗಳನ್ನು ಮಾಡಿದ್ರು ಯಾವುದೇ ಮಾಮೂಲಿ ಹೋಗ್ತಕ್ಕಂಥ ಆಫೀಸ್ಗಳಾಗಿರ್ಬೋದು, ಹೊಸ ಹೊಸ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಯಾವುದೇ ಜಾಗದಲ್ಲಿ ಒಂದು ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಒಂದು ಜಾಗದಲ್ಲಿ ಮನುಷ್ಯರು ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸುಮ್ಮನೆ ಏನಂತ ಶಾರೀರಿಕ ಶ್ರಮ ಮಾಡಿರೋದಿಲ್ಲ, ಅವರು ಶಾರೀರಿಕ ಕಾರ್ಯಗಳನ್ನು ಮಾಡಿರೋದಿಲ್ಲ, ಮೈ ಕೈ ಮುರಿಯುವಂತೆ ಕೆಲಸ ಕಾರ್ಯಗಳನ್ನು ಮಾಡಿರೋದಿಲ್ಲ ಅವರಿಗೆ ಸುಸ್ತಾಗೋದಕ್ಕೆ. ಆದರೂ ಕೂಡ ಅವರಿಗೆ ಸುಸ್ತಾಗುತ್ತೆ, ಆಹಾರ ಸೇವನೆ ಮಾಡಲಿಕ್ಕೂ ಆಗೋದಿಲ್ಲ. ಒಂದು ವೇಳೆ ಆಹಾರ ಸೇವನೆ ಮಾಡಿದ್ರೂ ಕೂಡ ಏನೋ ಒಂದು ರೀತಿ ಸುಸ್ತು, ಆಲಸ್ಯ, ಹಾಗೆಯೇ ಪ್ರಜ್ಞಾಹೀನತೆಯಿಂದ ಮಲ್ಕೊಳ್ತಕ್ಕಂಥದ್ದು, ತಲೆನೋವು ಬರೋದು, ಸುಸ್ತಾಗೋದು, ಅಥವಾ ಯಾವುದೇ ಕಾರ್ಯವನ್ನು ಮಾಡೋದಿಲ್ಲ, ಯಾವ ಮಾತಲ್ಲೂ ಆಸಕ್ತಿ ಇರೋದಿಲ್ಲ, ಒಂದು ಟಿವಿನೂ ನೋಡೋದಿಲ್ಲ, ಏನು ಒಬ್ಬರು ಮನುಷ್ಯರ ಜೊತೆ ಮಾತಾಡೋದಿಲ್ಲ. ಆ ರೀತಿಯಾದಂಥ ಒಂದು ಸ್ಥಿತಿ ಅವರಿಗೆ ಒಂದು ಶಾರೀರಿಕ ಬಲ ಇಲ್ಲದೆ ಆ ರೀತಿಯಾಗಿ ನಿದ್ದೆಗೆ ಹೋಗ್ತಕ್ಕಂಥದ್ದು ಅಥವಾ ವಿಶ್ರಾಂತಿಗೆ ಹೋಗ್ತಕ್ಕಂಥದ್ದು, ಬಾಯಿ ಬಿಟ್ಕೊಂಡು ಗೊರಕೆ ಹೊಡೆಯೋದು, ಬಾಯಿ ಬಿಟ್ಕೊಂಡು ಜೊಲ್ಲು ಬರ್ತಾ ಇರುತ್ತೆ, ಬಾಯಿ ಬಿಟ್ಕೊಂಡು ಹೇಗೇಗೋ ಮಲಗಿರ್ತಾರೆ, ಕರೆದ್ರೂ ಕೂಡ ಎಚ್ಚರಾಗೋದಿಲ್ಲ.
ಈ ರೀತಿಯಾದಂಥ ಒಂದು ಸ್ಥಿತಿಗತಿ ಆಗುತ್ತೆ ಅಂದರೆ ಗಮನಿಸಿ, ಆ ಜೀವದ ಊರ್ಜೆಯನ್ನು ಅನ್ಯ ಶಕ್ತಿಗಳು ಹೀರ್ಕೊಂಡಿದ್ದಾವೆ ಅಂತ ಅರ್ಥ. ಅನ್ಯ ನಕಾರಾತ್ಮಕ ಶಕ್ತಿಗಳು ಕೂಡ ಈ ಊರ್ಜೆ ಎನರ್ಜಿಯನ್ನು ಹೀರ್ಕೊಳ್ತಾವೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಅದರಲ್ಲಿ ವಿಶೇಷವಾಗಿ ಸಿದ್ಧಿ ಶಕ್ತಿ ಸಂಬಂಧಪಟ್ಟಂತೆ ಆ ಶಕ್ತಿಗಳನ್ನು, ನೆಗೆಟಿವಿಟಿ ಶಕ್ತಿಗಳನ್ನು ನಿಯಂತ್ರಣವನ್ನು ಮಾಡಲಿಕ್ಕೆ ಇರ್ತಕ್ಕಂತಹ ಸಿದ್ಧಿಗಳೇನಿದ್ದಾವೆ ಅದರಲ್ಲಿ ಇರ್ತವೆ. ಈ ರೀತಿಯಾದಂಥ ಊರ್ಜೆ ಇರುತ್ತೆ, ಈ ರೀತಿಯಾದಂಥ ಶಕ್ತಿಗಳಿರ್ತವೆ, ಈ ರೀತಿಯಾಗಿ ಮನುಷ್ಯನ ಶಕ್ತಿಯನ್ನು ಹೀರ್ಕೊಳ್ತಾವೆ. ಅದರಿಂದಾಗಿ ಅವುಗಳ ಸಮಸ್ಯೆಗಳ ನಿವಾರಣೆಗೆ ಈ ರೀತಿಯಾದಂಥ ಸಿದ್ಧಿ ಸಾಧನೆ ಶಕ್ತಿ ಮಾಡ್ಕೊಳ್ತಕ್ಕಂಥದ್ದು ಬೇಕು ಎಂಬತಕ್ಕಂಥ ವಿಷಯಗಳನ್ನು ನಾವು ಆ ಶಾಸ್ತ್ರೋಕ್ತವಾಗಿ ಕೂಡ ಆ ಅಧ್ಯಯನದಲ್ಲಿ ನಾವು ನೋಡ್ತೇವೆ. ಇಲ್ಲಿ ಯಾವ ರೀತಿಯಾಗಿ ಪಾಪ ಮನುಷ್ಯನಿಗೆ ಗೊತ್ತೇ ಇರೋದಿಲ್ಲ, ಅವು ಎನರ್ಜಿಗಳು ಯಾವ ಮನುಷ್ಯನಲ್ಲಿ ಇರ್ತವೆ ಆ ಮನುಷ್ಯನಿಗೂ ಕೂಡ ಸ್ವಯಂ ಗೊತ್ತಿರೋದಿಲ್ಲ. ನನ್ನಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳಿದೆ, ಈ ಸಮಸ್ಯೆ ಕಾರಣದಿಂದ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಕೂಡ ಮನುಷ್ಯನಿಗೆ ಕೂಡ ಗೊತ್ತಾಗ್ತಾ ಇರೋದಿಲ್ಲ. ಕೆಲ ಲಕ್ಷಣಗಳನ್ನು ಹೇಳ್ತೇನೆ, ಗಮನಿಸಿ. ನಿಮ್ಮಲ್ಲಿದ್ದರೂ ಕೂಡ ದೈವ ಮೊರೆ ಹೋಗಿ ಅಂತ ಸಮಸ್ಯೆ ಇದ್ದರೆ ಆ ದೈವ ಕೃಪೆಯಿಂದ ನಿವಾರಣೆಯನ್ನು ಮಾಡ್ಕೊಳ್ಳಿ. ಮತ್ತು ಈ ರೀತಿಯಾದಂಥ ಸಮಸ್ಯೆಗಳು ಏನಿರುತ್ತೆ, ಯಾರ ದೇಹದಲ್ಲಿ ಈ ರೀತಿಯ ಎನರ್ಜಿ ಇರ್ತವೆ, ಅದು ಊರ್ಜೆಯನ್ನು ಹೀರ್ಕೋತಾವೆ, ಅಂಥವರಿಂದ ನೀವು ಕೂಡ ದೂರ ಆಗಿರ್ತಕ್ಕಂಥದ್ದು ಮತ್ತು ದೈವಿಕ ಪೂಜೆ ಆಚರಣೆಗಳನ್ನು ಮಾಡಿಕೊಂಡು ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ಬೇಕು. ಈಗ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ ಅನ್ನೋದನ್ನು ಗಮನಿಸಿ. ಯಾವುದೇ ಸಂದರ್ಭದಲ್ಲಿ ನೀವು ಶಾರೀರಿಕವಾಗಿ ಬಲ ಇದ್ದು, ಮಾನಸಿಕವಾಗಿ ಬಲ ಇದ್ದು, ಆರ್ಥಿಕದಲ್ಲಿ ಬಲ ಇದ್ದು, ಅಥವಾ ಯಾವುದೇ ಒಂದು ರೀತಿಯ ಕಾರ್ಯಕಲಾಪಗಳಲ್ಲಿದ್ದರೂ ಕೂಡ ಆ ಸಂದರ್ಭದಲ್ಲಿ ನೀವು ಕೇವಲ ಯಾವುದೇ ಒಂದು ತಿರುಗಾಡಿರೋದಿಲ್ಲ, ಓಡಾಡಿರೋದಿಲ್ಲ, ಯಾವುದೇ ಕಷ್ಟದ ಕೆಲಸಗಳನ್ನು ಮಾಡಿರೋದಿಲ್ಲ. ಆದರೆ ಯಾವುದಾದ್ರೂ ಮನುಷ್ಯರ ಜೊತೆಗೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿರೋದಾಗಿರ್ಬೋದು, ಅಥವಾ ಹಾಗೆ ನೋಡ್ತಾ ಮಾತಾಡಿರೋದಾಗಿರ್ಬೋದು, ಅಥವಾ ಪಕ್ಕದಲ್ಲಿ ನಿಂತು ಮಾತಾಡಿರೋದು, ಕುಳಿತು ಮಾತಾಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆ ಒಂದು ಈ ಕಾಂಪೌಂಡ್ ಇರ್ತವೆ ಕೆಲವ್ರ ಮನೆಯಲ್ಲಿ, ಆ ಕಡೆ ಹೆಣ್ಮಕ್ಳು ಅವ್ರ ಮನೆಯಿಂದ ಬರ್ತಾರೆ, ಈ ಕಡೆ ಹೆಣ್ಮಕ್ಳು ಇವ್ರ ಮನೆಯಿಂದ ಬರ್ತಾರೆ, ಗಂಡು ಮಕ್ಳು ಆ ಕಡೆಯಿಂದ ಬರ್ತಾರೆ, ಇವ್ರ ಕಾಂಪೌಂಡ್ ಮಧ್ಯದಲ್ಲಿ ಇರ್ತಾರೆ, ಆದರೆ ಆ ಕಡೆ ಈ ಕಡೆ ನಿಂತ್ಕೊಂಡೇ ಮಾತಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಹೀಗೆ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಅಥವಾ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ, ಗುಂಪು ಕಟ್ಕೊಂಡು ಮಾತಾಡ್ಕೋತಾ ಇರ್ತಾರೆ, ಹೋಟೆಲ್ಲೋ, ಉದ್ಯಮ, ಪಾರ್ಕೋ, ಯಾವುದೋ ಒಂದು ಸಮಾರಂಭಗಳು ಎಲ್ಲ ಒಂದು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಮಾತಿನಲ್ಲಿ ಯಾವೊಬ್ಬ ಮನುಷ್ಯ ಆ ಎದುರಿಗೆ ಇರ್ತಕ್ಕಂಥ ಮನುಷ್ಯರನ್ನು ಹೆದರಿಸ್ತಕ್ಕಂಥದ್ದು ಗಮನಿಸಿ. ಯಾವುದೇ ಘಟನೆಗಳಾಗಿರ್ಬೋದು, ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ವಿಷಯಗಳಾಗಿರ್ಬೋದು, ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಕಾರಾತ್ಮಕ ಮಾತನಾಡಿದರೆ ಅದಕ್ಕೆ ಇನ್ನೊಂದು ಹೆಸರು ಚಾಡಿ ಅಂತ ಕೂಡ ನಾವು ಕರಿತೇವೆ. ಯಾರಿಗಾದರೂ ಹಾನಿಯನ್ನು ಉಂಟು ಮಾಡಿ ಈ ರೀತಿಯಾಗಿ ಅವರಿಗೆ ಆಹಾರ ಕೊಡಬೇಡಿ, ಈಗ ಯಾವುದೋ ಒಂದು ಸೊಸೆ ಬಂದು ಸೇರ್ಕೊಂಡಿದ್ದಾಳೆ ಅಥವಾ ಯಾವುದೋ ಒಂದು ಅತ್ತೆ ಇದೆ ಮನೆಯಲ್ಲಿ ಇದ್ದಾರೆ, ಅವ್ರಿಗೆ ಹೀಗೆ ಮಾಡಿ, ಅವ್ರಿಗೆ ಆಹಾರ ಕೊಡಬೇಡಿ, ಬಟ್ಟೆ ಕೊಡಬೇಡಿ, ಆದಾಯ ಕೊಡಬೇಡಿ, ಹೀಗೆ ಮಾಡಿ, ಅವರ ಹೆಣ್ಮಕ್ಳು ಮನೆಗೆ ಕಳಿಸಿ, ಅಲ್ಲಿ ಕಳಿಸಿ, ಇಲ್ಲಿ ಕಳಿಸಿ ಅಂತ ಅತ್ತೆಗೆ ಹೇಳೋದು. ಅಥವಾ ಸೊಸೆ ಇದ್ದರೆ ನಿಮ್ಮ ಅಪ್ಪನ ಮನೆಗೆ ಹೋಗು, ಅಥವಾ ನಿಮ್ಮ ಅತ್ತೆಗೆ ಹೀಗೆ ಮಾಡು, ನಿಮ್ಮ ಮಾವನಿಗೆ ಹೀಗೆ ಮಾಡು, ಮನೆಯಲ್ಲಿರ್ತಕ್ಕಂಥ ಸದಸ್ಯರು ಯಾರು ಇದ್ದರೆ ಅವ್ರಿಗೆ ಹೀಗೆ ಮಾಡು, ಈ ರೀತಿಯಾದಂಥ ನೆಗೆಟಿವ್ ಹೇಳೋದು. ಆ ನಂತರದಲ್ಲಿ ಸುಸ್ತಾಯಿತು ಅಂತ ಮಲಕು, ಕೆಲಸ ಕಾರ್ಯಗಳು, ಯಾವುದೇ ಒಂದು ವಿಷಯ, ಈ ರೀತಿ ಒಂದು ವಿಷಯ. ಇನ್ನೊಂದು ಹೆದರಿಸ್ತಕ್ಕಂಥದ್ದು, ಮನುಷ್ಯನನ್ನು ಶಾರೀರಿಕವಾಗಿ ಬಾಧೆಗೊಳಪಡಿಸ್ತಾ ಇದ್ರೂ ಕೂಡ where there is a will there is a way ಕೇಳಿದ್ದೀರಿ, ಮನಸ್ಸಿದ್ರೆ ಮಾರ್ಗ. ಆ ಮನಸ್ಸನ್ನೇ ಸಾಯಿಸಿಬಿಡೋದು, ಮನಸ್ಸಿಗೆ ಕಾಯಿಲೆ ಉಂಟು ಮಾಡೋದು, ಆ ಮನಸ್ಸನ್ನು ಮಾರಣ ಕ್ರಿಯೆಗೆ ಒಳಪಡಿಸ್ತಕ್ಕಂಥದ್ದು. ಯಾವ ರೀತಿಯಾಗಿ ಆ ಮನುಷ್ಯನಿಗೆ ಹಾನಿಕಾರಕ ವಿಷಯ, ದುಃಖ ಸಂಗತಿ ಆಗುವಂತೆ ಹೇಳೋದು, ನಿನ್ನ ಕೈಲೇನು ಕೆಲಸ ಆಗೋದಿಲ್ಲ ಬಿಡು, ಸುಮ್ಮನೆ ನೀನು ವ್ಯರ್ಥ ಪ್ರಯತ್ನ ಮಾಡಬೇಡ ಬಿಡು, ಈ ರೀತಿಯಾಗಿ ಹೇಳೋದು, ಅಥವಾ ಯಾವುದಾದ್ರೂ ಒಂದು ನಿರಾಸೆ ಬರುವಂತೆ ಹೇಳೋದು, ಅಥವಾ ಯಾವುದಾದ್ರೂ ಒಂದು ದುಃಖಗಳು ಉಂಟಾಗುವಂತೆ ಹೇಳೋದು, ಅಥವಾ ಯಾವುದಾದ್ರೂ ಬೇರೆಯವ್ರ ಬಗ್ಗೆ ಆಗಲಿ ಒಂದು ದುಃಖದ ಸಮಾಚಾರವನ್ನು ಹೇಳೋದು. ಆ ಮನುಷ್ಯನಲ್ಲಿ ಅದರಿಂದ ಏನಾಗುತ್ತೆ, ಆಸಕ್ತಿ ಕುಗ್ಗುತ್ತೆ, ದುಃಖ ಹೆಚ್ಚಾಗುತ್ತೆ, ಆಸಕ್ತಿ ಯಾವುದೇ ಕಾರ್ಯಗಳಲ್ಲಿ ಮಾಡಲಿಕ್ಕೆ ಒಂದು ಕ್ರಿಯಾತ್ಮಕ ಮನಸ್ಸಿರೋದಿಲ್ಲ, ಬುದ್ಧಿ ಇರೋದಿಲ್ಲ, ತಿಳುವಳಿಕೆ ಇರೋದಿಲ್ಲ. ಇದೇ ರೀತಿಯಾಗಿ ಜೀವನದಲ್ಲಿ ಎಷ್ಟೆಷ್ಟು ನಕಾರಾತ್ಮಕ ಪದಗಳು ಮತ್ತು ವಾಕ್ಯಗಳನ್ನು ಬಳಸಿ ಮನುಷ್ಯನನ್ನು ಕುಗ್ಗಿಸಲಾಗತ್ತೆ. ಈಗ ಅಂತ ಯಾವುದು ಹಾನಿಕಾರಕ ಪರಿಸ್ಥಿತಿ ಇದೆ ಅಂತ ಇಟ್ಕೊಳ್ಳಿ, ಆ ಹಾನಿಕಾರಕ ಪರಿಸ್ಥಿತಿನಲ್ಲಿ ನೀನು ಎಚ್ಚೆತ್ಕೊಂಡು ನಡಿಬೇಕಪ್ಪ ಎಂಬತಕ್ಕಂಥ ಸಲಹೆ ಏನು ಕೊಡ್ತಾರೆ, ನಡಿಬೇಕಮ್ಮ ಎಂಬತಕ್ಕಂತಹ ಬುದ್ಧಿವಾದವನ್ನು ಏನು ಹೇಳ್ತಾರೆ, ಇದು ಉಚಿತವಾಗಿರ್ತಕ್ಕಂಥದ್ದು, ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ಆದರೆ ಕೆಲ ಮನುಷ್ಯರು ಬೆಳೀತಿರ್ತಕ್ಕಂಥವ್ರನ್ನು ಕೂಡ, ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರನ್ನು ಕೂಡ ಅವರನ್ನು ಕುಗ್ಗಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥ ದೇಹಗಳು, ಜೀವಗಳು ಯಾವಿದ್ದಾವೆ ಅವುಗಳಲ್ಲಿ ನೆಗೆಟಿವಿಟಿ ಇರುತ್ತೆ. ವಿಶೇಷವಾಗಿ ಅವು ಕಣ್ಣುಗಳು ಏನಾದರೂ ನಿಮ್ಮನ್ನು ನೋಡ್ತಾ ಇದ್ದರೆ ನಿಮಗೆ ವಿಶೇಷವಾಗಿ ನಿಮ್ಮ ಕಣ್ಣುಗಳ ಮೂಲಕನೇ ನಿಮ್ಮ ಜೀವದ ಎನರ್ಜಿಯನ್ನು ಹೀರ್ಕೊಂಡಿರ್ತವೆ. ಹಾಗಾಗಿ ನೀವು ಮಾತನಾಡ್ಕೊಂಡು ಹೋಗಿ, ಅವರು ಮಾತನಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಂಡು ಹೋಗಿರ್ತಾರೆ, ಯಾವುದೋ ಒಂದು ನೆಗೆಟಿವ್ ಮಾತಾಡಿರ್ತಾರೆ, ಯಾವುದೋ ಒಂದು ನಕಾರಾತ್ಮಕ ವಿಚಾರಗಳು ಮಾತಾಡಿರ್ತಾರೆ, ಅದು ನಿಮಗೆ ಸಂಬಂಧಪಟ್ಟಿರಲಿ, ಜನಕ್ಕೆ ಸಂಬಂಧಪಟ್ಟಿರಲಿ. ಈಗ ಯಾವುದೋ ಒಂದು ಘಟನೆಗಳು ನಡೀತಾ, ರಾಜ್ಯದಲ್ಲಿ ನಡೀತಾ ಇದೆ, ದೇಶದಲ್ಲಿ ನಡೀತಾ ಇದೆ, ಅನ್ಯ ದೇಶಗಳಲ್ಲಿ ನಡೀತಾ ಇದೆ ಅಂತ ಇಟ್ಕೊಳ್ಳಿ, ಅಂಥ ವಿಷಯಗಳನ್ನೇ ಮಾತಾಡಿ ನೆಗೆಟಿವ್ ಮಾತಾಡಿದ್ರು, ಹೆದರಿಸಿದ್ರು, ಬಾಧೆ ಅವ್ಗೆ ಉಂಟಾಗುವಂತೆ ಮಾಡಿದ್ರು, ಜೀವ ಸಕ್ಷಮವಾಗಿ ಇರಲಿಕ್ಕೆ ಬಿಡಲಿಲ್ಲ, ಈ ಥರ ನಕಾರಾತ್ಮಕ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅವು ಶಕ್ತಿಯನ್ನು ಹೀರ್ಕೋತಾ ಇರ್ತವೆ. ಆದರೆ ಯಾವ ದೇಹದಲ್ಲಿರ್ತಾವ ಮನುಷ್ಯನಿಗೂ ಕೂಡ ಗೊತ್ತಿರೋದಿಲ್ಲ ಈ ರೀತಿಯಾಗಿ ಆಗ್ತಾ ಇರುತ್ತೆ ಅಂತ. ಆ ರೀತಿಯಾಗಿ ಆ ಒಂದು ಎನರ್ಜಿಯನ್ನು, ಜೀವದ ಎನರ್ಜಿಯನ್ನು ಹೀರ್ಕೊಳ್ತಕ್ಕಂತಹ ನೆಗೆಟಿವ್ ಎನರ್ಜಿ ಮನುಷ್ಯನಲ್ಲೂ ಕೂಡ ಇರುತ್ತೆ. ಅಂಥವರೇ ನಿರಾಸೆ ಮಾತಾಡೋದು, ಜಗಳ ತಂದಾಕೋದು, ಹೊಟ್ಟೆ ಕಿಚ್ಚು ಪಡೋದು, ಅಥವಾ ಮನೆ ಮನೆಗಳಲ್ಲಿ ಜಗಳಗಳನ್ನು ಉಂಟು ಮಾಡೋದು, ಮನೆ ಮನೆಗಳಲ್ಲಿ ಕುಟುಂಬಗಳನ್ನು ಒಡೆದು ದೂರ ಮಾಡೋದು, ಆಸ್ತಿ ಪಾಸ್ತಿ ವಿಚಾರಕ್ಕೆ ಕೊಲೆ ಸುಲಿಗೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ಹೆಣ್ಮಕ್ಳುಗಳನ್ನಾಗಲಿ ಗಂಡ್ಮಕ್ಳ ಅತ್ಯಾಚಾರ ಇಂಥದ್ದು ಇತ್ಯಾದಿ ವಿಷಯಗಳಿಗೆ ಅನ್ಯರ ಒಂದು ಪ್ರಕೋಪಕ್ಕೆ ಒಳಪಡುವಂತೆ ಅಂತ ಸಂಚನ್ನು ನಿರೂಪಿಸ್ತಕ್ಕಂಥದ್ದು ಅಥವಾ ಸಂಚನ್ನು ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಗಳನ್ನು ಯಾರು ಯಾವುದೇ ದೇಹಗಳು ಯಾವುದೇ ವಿಭಾಗದಲ್ಲಿ ಯಾವುದೇ ಜಾಗದಲ್ಲಿ ಕಾರ್ಯವನ್ನು ಮಾಡಿದ್ರು, ಹಾಗೆ ಹಳ್ಳಿಗಳಲ್ಲಿದ್ದರು, ಪಟ್ಟಣಗಳಲ್ಲಿದ್ದರು, ನೌಕರಿಯಲ್ಲಿದ್ದರು, ನೌಕರಿ ಇಲ್ಲದೇ ಇದ್ದರು, ವ್ಯಾಪಾರ ಮಾಡ್ತಿದ್ರು, ಕಲೆ, ಚಟುವಟಿಕೆ, ಕ್ರೀಡೆ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಯಾವುದೇ ವಿಭಾಗದಲ್ಲಿ ಇದ್ದೂ ಕೂಡ ಈ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನು ಯಾರು ಮಾಡ್ತಾ ಇರ್ತಾರೆ ಅವರು ವಿಶೇಷವಾಗಿ ಅವರು ಮಾತನಾಡಿ ಹೋದ ನಂತರ ನಿಮಗೆ ಸುಸ್ತಾದರೆ, ಆಲಸ್ಯ ಆದರೆ, ಅಯ್ಯೋ ಕೂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಯಾಕೋ ಸುಸ್ತಾಗಿ ಬಂದು ಬರೀ ಅಲ್ಲಿ ಒಂದೆರಡು ಮಾತಾಡಿ ಬಂದೆ ಅಷ್ಟೇ, ಅಷ್ಟಕ್ಕೆ ನಂಗೆ ಹಿಂಗಾಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದಾಗ ಊಟನೇ ಸೇರದೇ ಇರ್ಬೋದು, ಮನುಷ್ಯರ ಜೊತೆ ಮಾತನಾಡಲಿಕ್ಕೆ ಆಗದೆ ಇರ್ಬೋದು, ಆ ಮನುಷ್ಯನಿಗೆ ಮನುಷ್ಯ ಯಾರು ಇರ್ತಾರೆ ಅವರಿಗೆ ಕೂರ್ಲಿಕ್ಕೆ ನಿಲ್ಲಲಿಕ್ಕೆ ಆಗದೆ ಇರ್ಬೋದು.
ಈ ಥರದ ಯಾವುದು ಸುಸ್ತು ಆಗುತ್ತೆ ನಿಮ್ಮ ಜೀವಕ್ಕೆ, ಏನೋ ಒಂದು ಹೀರಿ ಹಿಪ್ಪೆ ಮಾಡಿದಂತೆ ಆಗಿರುತ್ತೆ, ನಿಮ್ಮ ಜೀವದಲ್ಲಿ ಒಂದು ಪ್ರಾಬಲ್ಯನೇ ಇಲ್ಲ, ಒಂದು ನಿಮ್ಮ ಜೀವ ಸಂಕಟಕ್ಕೆ ಒಳಗಾಗಿದೆ, ಅಥವಾ ಜೀವ ಒಂದು ಏನು ಸುಸ್ತಾದರೆ ಈ ಕೈಯು ಕೂಡ ಮೇಲೆ ಎತ್ತಲಿಕ್ಕಾಗೋದಿಲ್ಲ, ಅಥವಾ ಕಾಲಲ್ಲೂ ಕೂಡ ಒಂದು ಹೆಜ್ಜೆ ಇಟ್ಟು ನಡೀಲಿಕ್ಕೆ, ಅಯ್ಯೋ ನನಗೊಂದು ಹೆಜ್ಜೆ ನಡೆಯೋಕ್ಕಾಗ್ತಾ ಇಲ್ಲ. ಈಗ ಯಾವುದೋ ದೇವರ ದರ್ಶನಕ್ಕೆ ಬೆಟ್ಟಕ್ಕೆ ಹೋದಂಥ ಸಂದರ್ಭದಲ್ಲಿ ಹತ್ತು ಹೋಗ್ತಾ ಇರ್ತಾರೆ, ಅಯ್ಯೋ ನಾನು ಹತ್ತು ಬಂದೆ, ನನ್ನ ಕೈ ಕಾಲೆಲ್ಲ ನಡುಗ್ತಾ ಇದ್ದಾವೆ, ಇರು ನಾನು ಒಂದು 5 ನಿಮಿಷ ಕೂತ್ಕೋತೀನಿ ಅಂತಾರೆ ಯಾವ ಹೆಣ್ಮಕ್ಳಾದರೆ, ಇಲ್ಲ ಗಂಡು ಮಕ್ಕಳಾದ್ರೂ ಹಾಗೆ ಅಂತಾರೆ. ಆ ಸಂದರ್ಭದಲ್ಲಿ ಅಯ್ಯೋ ನಡಿ ಅಂದರೆ ನಂಗೆ ಒಂದು ಹೆಜ್ಜೆ ನಡೆಯೋಕ್ಕಾಗ್ತಾಯಿಲ್ಲ, ನಾನೊಂದು 5 ನಿಮಿಷ ಕೂತ್ಕೋಬೇಕು, ಇಲ್ಲ ಒಂದು ಸ್ವಲ್ಪ ನೀರು ಕುಡಿಬೇಕು ಅಂತ ಏನು ಹೇಳ್ತಾರೆ, ಅದೇ ರೀತಿಯಾದಂಥ ಸುಸ್ತು ಕೇವಲ ಮಾತನಾಡಿ ಬಂದಿದ್ದಕ್ಕೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಅನ್ಯ ಎನರ್ಜಿಗಳು ಯಾವ ಮನುಷ್ಯನ ದೇಹದಲ್ಲಿ ಇರ್ತವೆ, ಆ ಎನರ್ಜಿಗಳು ಮನುಷ್ಯನ ಎದುರಿಗಿರ್ತಕ್ಕಂಥ ಮನುಷ್ಯನ ಎನರ್ಜಿಯನ್ನು ಹೀರ್ಕೊಳ್ಳಾಗುತ್ತೆ. ಅದರಿಂದಾಗಿ ವಿಡಿಯೋದ ಪ್ರಥಮ ಹಂತದಲ್ಲೇ ನಾನು ಹೇಳಿದೆ, ಈ ಥರ ಸಮಸ್ಯೆ ಯಾರಿಗೆ ಇರುತ್ತೆ ಅವರು ಪತ್ತೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂದರೆ, ಯಾರು ಎದುರಿಗೆ ಮಾತನಾಡಿರ್ತಾರೆ ಅವರು ಅನಾಯಾಸವಾಗಿ ಅವರಲ್ಲಿ ದುರುದ್ದೇಶ ಇಲ್ಲದಿದ್ದರೂ ಕೂಡ ಅವರಿಗೆ ಯಾರು ಎದುರಿ ಮನುಷ್ಯ ಇರ್ತಾರೆ ಅವ್ರಿಗೆ ಸುಸ್ತಾಗುತ್ತೆ, ತೊಂದರೆ ಆಗುತ್ತೆ. ಆ ಸಂದರ್ಭದಲ್ಲಿ ಗಮನಿಸ್ಕೋಬೇಕು. ಯಾವ ಜನದ ಜೊತೆ ಮಾತನಾಡಿ ಬಂದಿರ್ತಾರೆ ಅವರನ್ನು ಗಮನಿಸಿದ್ರೆ ಅವ್ರಿಗೆ ಆಗ್ತಕ್ಕಂಥ ಸುಸ್ತು, ಆಲಸ್ಯ ಇದನ್ನು ಗಮನಿಸಿದ್ರೆ, ಓ ಎನರ್ಜಿ ಈ ರೀತಿಯಾಗಿ ನನ್ನ ದೇಹದಲ್ಲಿದೆ, ಈ ರೀತಿಯಾಗಿ ಹೀರ್ಕೊಳ್ತಾ ಇದೆ, ಓ ಇಂಥ ಸಮಸ್ಯೆ ಇದೆ, ಇಂದಿಲ್ಲ ನಾಳೆ ನನಗೂ ಕೂಡ ಹಾನಿ ಮಾಡುತ್ತೆ. ಏಕೆಂದರೆ ಆ ಮನುಷ್ಯರ ಜೀವದಲ್ಲಿ ಇರ್ತಕ್ಕಂಥ ಸ್ವಯಂ ಎನರ್ಜಿಯನ್ನು ಆ ಜೀವ ಆಹಾರದ ಮೂಲಕ, ಈ ಸಕಾರಾತ್ಮಕ ಆಚರಣೆಗಳ ಮೂಲಕ ಏನು ಪಡ್ಕೋತಾ ಇರುತ್ತೆ ಅದನ್ನು ಕೂಡ ಹೀರ್ಕೋತಾ ಇರ್ತವೆ. ಈ ರೀತಿಯಾಗಿ ಆ ಮನುಷ್ಯನಿಗೂ ಸಮಸ್ಯೆನೇ, ಎದುರಿಗಿರ್ತಕ್ಕಂಥ ಮನುಷ್ಯನಿಗೂ ಸಮಸ್ಯೆ. ನೀವೊಂದು ಮಾತು ಕೇಳಿರ್ಬೋದು, ಏನು ಮನುಷ್ಯರ ಕಣ್ಣಿಗೆ ಮರ ಮುರಿಯುತ್ತೆ ಅಂತ ನೀವು ಕೇಳಿರ್ತೀರಿ, ಮರ ಮುರಿಯುತ್ತಂತೆ ಅಂತ ಕೇಳಿರ್ತೀರ. ಅಂದರೆ ಮನುಷ್ಯನ ಕಣ್ಣು ಹಾನಿಕಾರಕ ಅಲ್ಲ, ಆ ದೇಹದೊಳಗೆ ಇರ್ತಕ್ಕಂಥ ಅನ್ಯ ಹಾನಿಕಾರಕ ಜೀವ ಏನಿರುತ್ತೆ ಅದಕ್ಕೆ ಅಂತ ಒಂದು ಪ್ರಾಬಲ್ಯತೆ ಇರುತ್ತೆ, ಇನ್ನೊಬ್ಬರ ಜೀವವನ್ನು ಹೀರ್ಕೊಳ್ತಕ್ಕಂಥದ್ದು. ಈಗ ನಿಮಗೆ ಒಂದು ಲೋಟದಲ್ಲಿ ನೀರಿದೆ, ನೀವು ಅದನ್ನು ನೀರು ಕುಡಿಬೇಕು ಅಂತ ಇಲ್ಲ, ಇಲ್ಲ ನೀವು ಅದನ್ನು ಮಳೆ ಬಂದಾಗ ಕೈ ನೆನ್ಸ್ಕೋತಿರಲ್ಲ, ಆ ರೀತಿಯಾಗಿ ನೆನ್ಸ್ಕೋಬೇಕು ಅಂತಿಲ್ಲ. ಆದರೂ ಕೂಡ ನೀರಿಗೆ ನೀವು ಹೀಗೆ ಕೈ ಬೆರಳನ್ನು ಹೀಗೆ ತಾಕ್ಸಿದ್ರೆ ಅಥವಾ ನೀರೊಳಗಡೆ ನೀವು ಕೈ ಹಾಕಿದ್ರೆ ಇಡೀ ಕೈಯೆಲ್ಲ ಕೂಡ ಎಲ್ಲಿವರೆಗೆ ನೀರಿಗೆ ತಲುಪುತ್ತೆ ಅಲ್ಲಿವರೆಗೆಲ್ಲ ಕೂಡ ಕೈ ತೇವ ಆಗುವಂತೆ ಈ ಜೀವಗಳು ಕೂಡ ಯಾವುದು ನೆಗೆಟಿವಿಟಿ ಇರುತ್ತೆ, ಅವಕ್ಕೆ ದೇಹ ಇರೋದಿಲ್ಲ, ಸೂಕ್ಷ್ಮವಾಗಿರ್ತವೆ. ಅದರಿಂದಾಗಿ ಅವು ನಿಮ್ಮ ಎದುರಿಗಿರ್ತಕ್ಕಂಥ ಮನುಷ್ಯನ ಈ ಕಣ್ಣಿನ ಮೂಲಕ ಹಾಗೆ ಆ ಜೀವವನ್ನು ಸ್ಪರ್ಶಿಸುವ ಮೂಲಕ, ಅವ್ರು ಸ್ಪರ್ಶಿಸ್ತಾ ಇದ್ರೆ ನಿಮ್ಗೇನು ಗೊತ್ತಾಗೋದಿಲ್ಲ, ಏನು ದೇಹ ಇರೋದಿಲ್ವಲ್ಲ, ಆ ಸ್ಪರ್ಶಿಸುವ ಮೂಲಕ ಏನು ಮಾಡ್ತಾವೆ, ಈಗ ನೀವೇ ಒಂದು ಬಾಕ್ಸಲ್ಲಿ ಇರ್ತಕ್ಕಂಥ ನೀರನ್ನು ನೀವು ಕೈ ಹಾಕಿ ಮುಟ್ಟಿದ್ರೆ ಆ ಕೈಯೆಲ್ಲ ನೀರು ಹೇಗಾಗುತ್ತೋ ಅದೇ ರೀತಿಯಾಗಿ ಅವು ಸ್ಪರ್ಶಿಸುವ ಮೂಲಕ ನಿಮ್ಮ ಜೀವದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಹೀರ್ಕೊಳ್ತಕ್ಕಂತಹ ಊರ್ಜೆಯನ್ನು ಹೀರ್ಕೊಳ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಅದರಿಂದಾಗಿ ಕೆಲವರಿಗೆ ನೋಡಿ, ಯಾರ ಜೊತೆನಾದರೂ ಮಾತನಾಡ್ತಾ ಇದ್ರೆ ಮಾತಾಡಬೇಕು, ಹೋಗಬೇಕು, ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಂದು 5 ನಿಮಿಷ ಕೂತ್ಕೊಂಡು ಮಾತಾಡಬೇಕು, ಇದೇ ಅಭ್ಯಾಸಗಳನ್ನು ಬೆಳೆಸ್ಕೊಂಡಿರ್ತಾರೆ. 6 ತಿಂಗಳು ವರ್ಷ ಅನ್ನೋದ್ರೊಳಗಡೆ ಅವರೂ ನಷ್ಟ, ಅವ್ರಿಗೂ ಅನಾರೋಗ್ಯ, ಮನೆಯಲ್ಲೂ ಸಮಸ್ಯೆ, ಹಾನಿಕಾರಕ ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಸಮಸ್ಯೆಗಳು, ಆತ್ಮಗಳ ಸಮಸ್ಯೆಗಳು, ಎಷ್ಟೆಷ್ಟು ಸಮಸ್ಯೆ ಆಗಿ ಆಸ್ತಿ ಪಾಸ್ತಿ, ವ್ಯವಹಾರ, ಜಾಬು, ಮದುವೆಗಳು, ಮನೆಗಳು ಎಷ್ಟೆಷ್ಟು ನಷ್ಟ ಆಗ್ತವೆ ಅಂದರೆ ಅವರಿಗೆ ಗೊತ್ತಾಗೋದಿಲ್ಲ. ಈ ರೀತಿಯಾಗಿ ಈ ಎನರ್ಜಿಗಳು ಊರ್ಜೆಯನ್ನು ಹೀರ್ಕೊಳ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಇಂಥ ಎನರ್ಜಿ ಇರ್ತಕ್ಕಂಥವ್ರನ್ನ ನಮ್ಮ ಸಣ್ಣ ಸಣ್ಣ ಮಕ್ಕಳನ್ನು ತೋರಿಸಲೇಬಾರ್ದು. ಏಕೆಂದರೆ ಮಕ್ಕಳು ಬದುಕೋದೇ ಇಲ್ಲ, ಮಕ್ಕಳಿಗೆ ಶಕ್ತಿನೇ ಕಡಿಮೆ ಇರುತ್ತೆ ಸಣ್ಣ ಮಕ್ಕಳಿರೋ ಕಾರಣ. ಅದರಿಂದಾಗಿ ಯಾರಿಗೂ ಕೂಡ ಹೆಚ್ಚು ಮಕ್ಕಳನ್ನು ತೋರಿಸೋಲ್ಲ. ಅಂಥ ಸಂದರ್ಭದಲ್ಲಿ ಅವರ ಹಣೆಗೆ ಕಪ್ಪು ಚುಕ್ಕಿಯನ್ನು ಇಡೋದು ಅಥವಾ ಗದ್ದಕ್ಕೆ ಕಪ್ಪು ಚುಕ್ಕಿಯನ್ನು ಇಡೋದು ಇದೆಲ್ಲ ಕೂಡ ಮಾಡ್ತಾರೆ. ಯಾರು ನೋಡ್ಕೊಂಡು ಹೋದರೆ ಅವ್ರಿಗೆ ಏನಾದರೂ ನೀವುಳಿಸಿ ಹಾಕೋದು ಇಂಥದ್ದೆಲ್ಲ ಮಾಡ್ತಾರೆ. ಅದು ಇದೇ ಕಾರಣಕ್ಕೆ. ಏಕೆಂದರೆ ಊರ್ಜೆ, ಕೆಟ್ಟ ಊರ್ಜೆ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ಏನಿರ್ತಾವೋ ಅವು ಅನ್ಯ ಜನರ ಊರ್ಜೆಯನ್ನು ಹೀರ್ಕೊಳ್ತಾವೆ. ಮಕ್ಕಳಾಗಿರ್ಬೋದು, ದೊಡ್ಡವರು, ಸ್ತ್ರೀ ಪುರುಷರು ಯಾರೇ ಆಗಿರ್ಬೋದು, ಅವ್ರ ಊರ್ಜೆಯನ್ನು ಹೀರ್ಕೋತಾವೆ. ಈ ರೀತಿಯಾಗಿ ಆತ್ಮಗಳು ಏನಿರ್ತವೆ ಅವು ಹೊರಗಡೆನೂ ಕೂಡ ಇದ್ದು ಈ ಥರ ಊರ್ಜೆಯನ್ನು ಹೀರ್ಕೊಳ್ತಾವೆ, ಪೂಜೆಗಳ ಊರ್ಜೆಯನ್ನು ಹೀರ್ಕೊಳ್ತಾವೆ, ಜೀವಗಳ ಊರ್ಜೆಯನ್ನು ಹೀರ್ಕೊಳ್ತಾವೆ. ಹಾಗೆ ಮನುಷ್ಯರಲ್ಲಿ ಇದ್ಕೊಂಡು ಕೂಡ ಅವರ ಕಣ್ಣು ಸರಿ ಇಲ್ಲಪ್ಪ, ಅವ್ರ ಕಣ್ಣು ಒಂಥರ ನೋಡಿಬಿಟ್ರೆ ಏನೇ ಆ ವಸ್ತುಗಳಾಗಿರಲಿ, ಬೆಳೆ ಆಗಿರಲಿ, ಒಂದು ಹಣ್ಣಾಗಿರಲಿ ಅವೇ ಕರ್ಗೋಗ್ಬಿಡ್ತಾವೆ, ಬೆಳೆ ಆಗಿದ್ರೆ ನಷ್ಟ ಆಗ್ಬಿಡುತ್ತೆ, ಒಂದು ಮದುವೆ ನೋಡಿದ್ರೆ ಒಂದು ಮದುವೆನೇ ಮುರಿದೋಗುತ್ತೆ, ಈ ರೀತಿಯಾಗಿ ಇಲ್ಲಿ ಹೇಳ್ತಾರೆ. ಇದೆಲ್ಲ ಊರ್ಜೆಯ ಹಾನಿಕಾರಕ ಊರ್ಜೆ ಕಾರಣ ಅಂತ ಈ ವಿಷಯವನ್ನು ತಿಳಿಸ್ತಾ ಎಚ್ಚೆತ್ಕೊಂಡಿರಿ. ತಮ್ಮಲ್ಲಿ ಸಮಸ್ಯೆ ಇದ್ದರೆ ದೇವರ ಮೊರೆ ಹೋಗಿ ರಕ್ಷಣೆ ಮಾಡ್ಕೊಳ್ಳಿ, ಅಥವಾ ಅನ್ಯರಲ್ಲಿ ಸಮಸ್ಯೆ ಇದ್ದರೆ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹಾನಿಕಾರಕ ಶಕ್ತಿಯಿಂದ ತನ್ನನ್ನು ತಾನು, ತನ್ನ ಪೂಜೆಯ ಶಕ್ತಿಯನ್ನು ಉಳಿಸಿಕೊಳ್ತಕ್ಕಂಥದ್ದು ಅಗತ್ಯ, ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥದ್ದು ಅಗತ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ.